ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ವಾಣಿಜ್ಯ ಬ್ಯಾಂಕುಗಳು. ಬಹಳ ಸಿಂಪಲ್ ಅದ, ಬಹಳ ಈಸಿಯಾಗಿರುವಂತಹ ಕಾನ್ಸೆಪ್ಟ್ ಇದೆ, ಡಿಸ್ಕಷನ್ ಮಾಡ್ತಾ ಹೋಗೋಣ. ವಾಣಿಜ್ಯ ಬ್ಯಾಂಕುಗಳು, ನಾನು ಹಿಂದಿನ ವಿಡಿಯೋವನ್ನ ಡಿಸ್ಕಷನ್ ಮಾಡುವಾಗ ನಾ ವಾಣಿಜ್ಯ ಬ್ಯಾಂಕುಗಳು ವಾಣಿಜ್ಯ ಬ್ಯಾಂಕುಗಳು ಅನ್ಕೋತ ಬಂದೆ. ವಾಣಿಜ್ಯ ಬ್ಯಾಂಕುಗಳು ಅಂದ್ರ ಹಣಕಾಸು ವ್ಯವಸ್ಥೆಯಲ್ಲಿ ಬಹುಮುಖ್ಯವಾದಂತಹ ಒಂದು ಭಾಗವಾಗಿರ್ತವ. ಈ ವಾಣಿಜ್ಯ ಬ್ಯಾಂಕುಗಳು ಏನ್ ಮಾಡ್ತಾವ ಅಂದ್ರ ಬಹಳ ಸಿಂಪಲ್ ಆಗಿ ಹೇಳ್ತೀನಿ ನೋಡ್ರಿ. ನೀವು ಸಾರ್ವಜನಿಕರು, ನೀವೇನ್ ಮಾಡ್ತೀರಿ ಅಂದ್ರೆ ನಿಮ್ಮ ಹಣವನ್ನ ನೀವೇನ್ ಮಾಡ್ತೀರಿ, ಸಾರ್ವಜನಿಕರಾದಂತ ನೀವು ನಿಮ್ಮ ಹಣವನ್ನ ಏನ್ ಮಾಡ್ತೀರಿ, ಬ್ಯಾಂಕಿನಲ್ಲಿ ಇಡ್ತೀರಿ. ಬ್ಯಾಂಕಿನಲ್ಲಿ ಇಟ್ಟಾಗ ನಿಮ್ಗೆ ಏನ್ ಮಾಡ್ತಾರ ಅಂದ್ರೆ ಕಡಿಮೆ ಬಡ್ಡಿ ದರವನ್ನ ಕೊಡ್ತಾರೆ, ಕಡಿಮೆ ಬಡ್ಡಿ ದರವನ್ನ ಕೊಡ್ತಾರೆ. ಅದನ್ನೇ ನೀವು ಎಲ್ಲರೂ ಏನ್ ಮಾಡಿದ್ರಿ, ಈ ಸಾಲವನ್ನ ತೆಗೆದುಕೊಳ್ಳಕ್ ಹೋದ್ರೆ ಅಂದ್ರೆ ಹೆಚ್ಚಿನ ಬಡ್ಡಿ ದರ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಬ್ಯಾಂಕ್ನಾಗ ಇಟ್ಟಾಗ ನಾಲ್ಕು ಪರ್ಸೆಂಟ್ ಕೊಡ್ತಾರನ್ರಿ, ಸಾಲ ಕೇಳಕ್ ಹೋಗ್ರಿ ನೀವು ಹದಿನೆಂಟು ಪರ್ಸೆಂಟ್ ಇಂದ ಅಥವಾ ಹದಿನಾಲ್ಕು ಪರ್ಸೆಂಟ್ ತನಕ ಕೇಳ್ತಾರ. ಸೊ ಹದಿನಾಲ್ಕು ಪರ್ಸೆಂಟ್ ಕೇಳ್ತಾರ ಅಂದಾಗ ಹತ್ತು ಪರ್ಸೆಂಟ್ ಏನಾಗ್ತದೆ ಅವರಿಗೆ ಪ್ರಾಫಿಟ್. ಸೊ ಹಂಗಾಗಿ ವಾಣಿಜ್ಯ ಬ್ಯಾಂಕುಗಳು ಎಂದರೆ ಸಾರ್ವಜನಿಕರಿಂದ ಕಡಿಮೆ ಬಡ್ಡಿ ದರ ಇವೆಲ್ಲ ಏನೋ ಅನ್ಬೇಡ್ರಿ, ಸಾರ್ವಜನಿಕರಿಂದ ಠೇವಣಿಗಳನ್ನು ಸ್ವೀಕರಿಸಿ ಯಾರಿಗೆ ಹಣದ ಅವಶ್ಯಕತೆ ಇದೆಯೋ ಅಂತವರಿಗೆ ಸಾಲವನ್ನು ನೀಡುವಂತಹ ಹಣಕಾಸಿನ ಸಂಸ್ಥೆಯನ್ನ ವಾಣಿಜ್ಯ ಬ್ಯಾಂಕುಗಳು ಎನ್ನುವರು. ಇದು ವಾಣಿಜ್ಯ ಬ್ಯಾಂಕುಗಳು ಆಧುನಿಕ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಎಲ್ಲ ಜನರಿಗೆ ಹಣವನ್ನು ಒದಗಿಸುವಂತಹ ಕಾರ್ಯವನ್ನು ಮಾಡುತ್ತದೆ ಮತ್ತು ಹಲವಾರು ವೈವಿಧ್ಯಮಯವಾದ ಕಾರ್ಯವನ್ನು ಮಾಡುತ್ತದೆ. ಅವಶ್ಯಕತೆ ಅದ ಯಾರ ಹತ್ರ ಯಾರ ಠೇವಣಿಗಳನ್ನು ಇಡಲು ಇಚ್ಛೆ ಪಡ್ತಾರಲ್ಲ ಅವರೆಲ್ಲರ ಠೇವಣಿಗಳನ್ನು ಪಡೆದುಕೊಂಡು ಯಾರಿಗೆ ಹಣದ ಅವಶ್ಯಕತೆ ಇರುತ್ತದೆಯೋ ಅವರೆಲ್ಲರಿಗೂ ಸಾಲವನ್ನು ನೀಡುವಂತಹ ಸಂಸ್ಥೆ ವಾಣಿಜ್ಯ ಬ್ಯಾಂಕು ಆಗಿರುತ್ತದೆ. ಈ ವಾಣಿಜ್ಯ ಬ್ಯಾಂಕುಗಳು ಪ್ರಮುಖವಾಗಿ ಎರಡು ಕಾರ್ಯಗಳನ್ನ ಮಾಡ್ತದ. ಈ ಚಾರ್ಟ್ ಅನ್ನ ನೋಡಿದಾಗ ಗೊತ್ತಾಗ್ತದೆ, ನಾನೇ ಕ್ರಿಯೇಟ್ ಮಾಡೀನಿ ಚಾರ್ಟ್. ಓಕೆ, ಸೊ ಈ ಕಾರ್ಯಗಳು ಅಂತ ಹೇಳಿದಾಗ ಎರಡು ರೀತಿಯ ಕಾರ್ಯಗಳನ್ನ ಮಾಡ್ತದ. ಒಂದು ಠೇವಣಿಗಳನ್ನ ಸಂಗ್ರಹಿಸುವುದು, ಒಂದು ಸಾಲಗಳನ್ನ ನೀಡುವುದು. ಠೇವಣಿಗಳನ್ನ ಸಂಗ್ರಹಿಸುವುದು ಅಂತ ಹೇಳಿ ಅಂದಾಗ ಆಗ್ಲೇ ಹೇಳಿ ನೋಡು, ಸಾರ್ವಜನಿಕರಿಂದ ಠೇವಣಿಗಳನ್ನು ಸಂಗ್ರಹಿಸಿ ಅವಶ್ಯ ಇರುವಂತಹ ಜನರಿಗೆ ಸಾಲವನ್ನು ನೀಡುವಂತಹ ಹಣಕಾಸಿನ ಸಂಸ್ಥೆಯನ್ನು ವಾಣಿಜ್ಯ ಬ್ಯಾಂಕು ಎನ್ನುವರು. ಇದು ಲಾಭ ಹೆಂಗ್ ಮಾಡ್ತಾರೆ ಅಂತ ಹೇಳಿ ಅಂದಾಗ, ನೀವು ಠೇವಣಿ ಒಯ್ದಿಟ್ರೆ ಅಂದ್ರೆ, ಠೇವಣಿ ಅಂದ್ರೆ ನೀವು ಬ್ಯಾಂಕ್ನಾಗ ಒಯ್ದು ರೊಕ್ಕ ಇಟ್ರೆ ಅಂದ್ರೆ ಫೋರ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಕಡಿಮೆ ಕೊಡ್ಬೋದು. ಬಟ್ ನೀವು ಸಾಲ ಕೇಳಕ್ ಹೋದ್ರೆ ಅಂದ್ರೆ ಫೋರ್ಟೀನ್ ಪರ್ಸೆಂಟ್ ಮೋರ್, ಅದಕ್ಕಿಂತ ಜಾಸ್ತಿ ಕೇಳ್ತದ, ಟೆನ್ ಪರ್ಸೆಂಟ್ ಪ್ರಾಫಿಟ್. ರೊಕ್ಕ ಯಾರು? ನಿಮ್ಮ, ಹೌದಾ? ಇಟ್ಟಿದ್ದೆಲ್ಲಿ? ಬ್ಯಾಂಕ್ನಾಗ. ನಿಮ್ಮ ರೊಕ್ಕನೇ ಇಟ್ಕೊಂಡು ನಿಮಗೆ ಸಾಲ ಕೊಡ್ತದ ಅಂದ್ರೆ ನೀವು ಒಂದಿಷ್ಟು ಜನ ಇದ್ದವ್ರು ಒಯ್ದಿಡ್ತೀರಿ, ಇಲ್ಲಾರವ್ರು ತೊಗೊಂಬರ್ತಾರ. ಹಂಗಾಗಿ ಮಿಡಲ್ ಆಗಿ ನಿಮ್ಮ ರೊಕ್ಕ ತಗೊಂಡು ನಿಮಗೆ ಬಡ್ಡಿ ಕೊಟ್ಟು ಸಾಲವನ್ನು ಅಥವಾ ಲಾಭವನ್ನು ಮಾಡಿಕೊಳ್ಳುವಂತ ಹಣಕಾಸಿನ ಸಂಸ್ಥೆಯನ್ನ ವಾಣಿಜ್ಯ ಬ್ಯಾಂಕುಗಳು ಅಂತೇಳಿ ಕರಿತೀವಿ. ಈ ರೀತಿಯಾಗಿ ಏನಾಗ್ತಾವಂದ್ರ ಬ್ಯಾಂಕುಗಳು ಫಂಕ್ಷನ್ ಆಗ್ತವ. ಠೇವಣಿಗಳನ್ನು ಸಂಗ್ರಹಿಸುವುದರಲ್ಲಿ ನಾಲ್ಕು ಪ್ರಕಾರಗಳು ಬರ್ತಾವ, ಡೀಟೇಲ್ ಆಗಿ ನಾವು ಡಿಸ್ಕಷನ್ ಮಾಡೋಣ. ಸಾಲ ಸೌಲಭ್ಯಗಳನ್ನು ನೀಡುವುದರಲ್ಲಿ ಏನ್ ಬರ್ತಾವ ಅಂದ್ರ ಎರಡು ಪ್ರಕಾರಗಳು ಬರ್ತಾವ. ಇದು ಮೂರನೇದು ಮುಂಗಡಗಳು ಅಂತೇಳಿ ಬರ್ತದ, ಅಲ್ಲಿ ಡಿಸ್ಕಷನ್ ಮಾಡೋಣ ಏನು ಅಂತೇಳಿ. ಹೌದಾ? ವಾಣಿಜ್ಯ ಬ್ಯಾಂಕುಗಳು ಮೇನ್ ಆಗಿ ಎರಡು ಕಾರ್ಯಗಳನ್ನ ಮಾಡ್ತದ. ಒಂದು ಠೇವಣಿಗಳನ್ನ ಸ್ವೀಕರಿಸುವುದು, ಇನ್ನೊಂದು ಸಾಲವನ್ನ ನೀಡುವಂತಹ ಕಾರ್ಯ ವಾಣಿಜ್ಯ ಬ್ಯಾಂಕು ಮಾಡುತ್ತದೆ.
ಸೊ ವಾಣಿಜ್ಯ ಬ್ಯಾಂಕು ನಿರ್ವಹಿಸುವ ಪ್ರಮುಖ ಕಾರ್ಯಗಳಲ್ಲಿ ಒಂದನೇ ಕಾರ್ಯ ಠೇವಣಿಗಳನ್ನು ಸ್ವೀಕರಿಸುವುದು. ಠೇವಣಿಗಳನ್ನು ಸ್ವೀಕರಿಸುವುದು ವಾಣಿಜ್ಯ ಬ್ಯಾಂಕುಗಳ ಪ್ರಮುಖ ಕಾರ್ಯವಾಗಿದೆ. ಜನರು ತಮ್ಮ ಬಳಿ ಅಗತ್ಯಕ್ಕಿಂತ ಹೆಚ್ಚು ಹಣವಿದ್ದಾಗ, ಅಂದ್ರೆ ನೀವು ನಿಮ್ಮ ಬಳಿ ಅಗತ್ಯಕ್ಕಿಂತ ಹೆಚ್ಚು ಹಣವಿದ್ದಾಗ ನೀವು ಮೊದಲನೇ ಈ ಜೋಳದ ಚೀಲದಾಗ ಇಡುವುದಿಲ್ಲ, ಹೌದಾ? ಅದನ್ನು ಒಯ್ದು ಏನ್ ಮಾಡ್ತೀರಿ ಅಂದ್ರ ಬ್ಯಾಂಕಿನಲ್ಲಿ ಇಡುತ್ತೀರಿ, ಹೌದಾ? ಬ್ಯಾಂಕಿನಲ್ಲಿ ಠೇವಣಿಗಳ ರೂಪದಲ್ಲಿ ಜನರು ಇಡುತ್ತಾರೆ. ಅದನ್ನು ಅಗತ್ಯಕ್ಕಿಂತ ಹೆಚ್ಚಾಗಿರುವ ಹಣವನ್ನು ವಾಣಿಜ್ಯ ಬ್ಯಾಂಕು ಸಾರ್ವಜನಿಕರಿಂದ ಸ್ವೀಕರಿಸುತ್ತದೆ. ಆದ್ದರಿಂದ ಇದು ಮೊದಲನೆಯ ಕಾರ್ಯವಾಗಿದೆ ಅಂತೇಳಿ ನಾವು ನೋಡ್ತೀವಿ. ಸೊ ಠೇವಣಿಗಳನ್ನು ಸ್ವೀಕರಿಸುವುದರಲ್ಲಿ ನಾಲ್ಕು ಪ್ರಕಾರದ ಠೇವಣಿಗಳು ಬರ್ತವ. ಅದರಲ್ಲಿ ಒಂದನೇ ಠೇವಣಿಗಳನ್ನ ನಾವು ನೋಡೋಣ, ಹೌದಾ? ಕಡಿಮೆ ವರಮಾನ ಹೊಂದಿದ ಜನರು, ಅಂದ್ರ ಕಡಿಮೆ ಆದಾಯ ಇರುವಂತವ್ರು, ಲೆಸ್ ಇನ್ಕಮ್ ಇರುವಂತವ್ರು. ನೆಕ್ಸ್ಟ್ ಶಿಕ್ಷಣ ಸಂಸ್ಥೆಗಳು, ಹೌದಾ? ಸಣ್ಣ ವ್ಯಾಪಾರಿಗಳು, ವಿದ್ಯಾರ್ಥಿಗಳು, ಶಿಕ್ಷಕರು, ಇವರೆಲ್ಲರೂ ತೆಗೆಯುವಂತಹ ಖಾತೆಯಾಗಿರ್ತದಂದ್ರ ಉಳಿತಾಯ ಖಾತೆಯಾಗಿರ್ತದ. ಇವರೆಲ್ಲರೂ ಸಾಮಾನ್ಯವಾಗಿ ಉಳಿತಾಯ ಮಾಡುವಂತಹ ಉದ್ದೇಶದಿಂದ ಈ ಖಾತೆಯನ್ನು ತೆಗೆಯುತ್ತಾರೆ. ಆದ್ದರಿಂದ ಇದಕ್ಕೆ ಸ್ವಲ್ಪ ಪ್ರಮಾಣದ ಅಥವಾ ಲೆಸ್, ಹೌದಾ, ಕಡಿಮೆ ಪ್ರಮಾಣದ ಬಡ್ಡಿಯನ್ನು ಪಡೆಯುವಂತ ಖಾತೆ ಆಗ್ಯದ ಅಂತೇಳಿ ನೋಡ್ತೀವಿ. ಇಂಟ್ರೆಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಬಡ್ಡಿಯನ್ನ ಕೊಡುವಂತ ಖಾತೆ ಆಗ್ಯದ. ನೆಕ್ಸ್ಟ್ ಉಳಿತಾಯ ಖಾತೆಯಲ್ಲಿ ಇನ್ನೂ ಏನು ಸ್ಪೆಷಲ್ ಅದ ಅಂತೇಳಿ ಅಂದಾಗ, ವಾರಕ್ಕೆ ಒಂದೆರಡು ಬಾರಿ ಮಾತ್ರ ಹಣವನ್ನು ತೆಗೆದುಕೊಳ್ಳುವ ಮತ್ತು ಒಂದೆರಡು ಬಾರಿ ಮಾತ್ರ ಹಣವನ್ನು ಡಿಪಾಸಿಟ್ ಮಾಡಲಿಕ್ಕೆ ನಿಮಗೆ ಏನದಂದ್ರ ಅವಕಾಶ ಅದ. ಆದ್ದರಿಂದ ಇದಕ್ಕೆ ಅತಿ ಕಡಿಮೆ ಬಡ್ಡಿಯನ್ನ ಏನ್ ಮಾಡ್ತಾರಂದ್ರ ಅವರು ಕೊಡ್ತಾರ. ಸೊ ವಾರದಲ್ಲಿ ಒಂದು ಅಥವಾ ಎರಡು ಬಾರಿ ನೀವೇನ್ ಮಾಡ್ಬೋದು ಅಂದ್ರ ಹಣವನ್ನ ತೆಗಿಬಹುದು, ಹಣವನ್ನ ಇಡಬಹುದು. ಹಂಗಾಗಿ ಇದರ ಉದ್ದೇಶ ಏನು ಅಂತೇಳಿ ಅಂದಾಗ, ಕಡಿಮೆ ವರಮಾನ ಹೊಂದಿದಂತಹ ಜನರು ಏಟ್ರೆ ಉಳಿಸುನು ಅಂತೇಳಿ ಏನ್ ಮಾಡ್ತಾರಂದ್ರ ಈ ಖಾತೆಯನ್ನ ತೆಗಿತಾರ. ಆದ್ದರಿಂದ ಇದನ್ನ ಉಳಿತಾಯ ಖಾತೆ ಎಂದು ಕರಿತೀವಿ. ಎರಡನೇದು ಚಾಲ್ತಿ ಖಾತೆ. ಚಾಲ್ತಿ ಖಾತೆ ಅಂದ್ರ ದೊಡ್ಡ ದೊಡ್ಡ ವ್ಯಾಪಾರಸ್ಥರು, ದೊಡ್ಡ ಉದ್ಯಮಿಗಳು, ಹೌದಾ? ದೊಡ್ಡ ವ್ಯಾಪಾರಸ್ಥರು, ದೊಡ್ಡ ಉದ್ಯಮಿಗಳು ಒಂದು ದಿನಕ್ಕೆ ಅವ್ರು ನೂರು ಸಲ ಬಂದು ರೊಕ್ಕ ಹಾಕಬಹುದು, ನೂರು ಸಲ ಅಲ್ಲ ಸಾವಿರ ಸಲ ಬಂದು ರೊಕ್ಕ ತಗೋಬಹುದು ಅವ್ರ ಮನ್ಸ. There is no limit for the transaction, ಹೌದಾ? ನೀವು ಎಷ್ಟು ಬೇಕಾದಷ್ಟು ಟ್ರಾನ್ಸಾಕ್ಷನ್ ಮಾಡ್ರಿ. ಬಟ್ ಉಳಿತಾಯ ಖಾತೆಯಲ್ಲಿ ಹಂಗಲ್ಲ, ವಾರದಕ್ಕೆ ಒಂದೇ ಬರ್ತಾ ಎರಡು ಬಾರಿ ಅಷ್ಟೇ ನೀವು ಮಾಡ್ಬೇಕು. ಜಾಸ್ತಿ ಮಾಡಿದ್ರಪ್ಪ ಅಂದ್ರ ಅದು ತಪ್ಪು ಅಂತೇಳಿ ಹೇಳ್ತಾರ. ಸೊ ಬಟ್ ಚಾಲ್ತಿ ಖಾತೆಯನ್ನ ತೆಗೆಯೋರು ಏನ್ ಮಾಡ್ತಾರಂದ್ರ ಒಂದು ದಿನಕ್ಕೆ ಎಷ್ಟು ಬಾರಿ ಬೇಕಾದರೂ ಹಣವನ್ನು ಹಾಕುವ ಮತ್ತು ಒಂದು ದಿನದಲ್ಲಿ ಎಷ್ಟು ಬೇಕಾದಷ್ಟು ಬಾರಿ ಹಣವನ್ನು ತೆಗೆದುಕೊಳ್ಳುವಂತ ವ್ಯವಸ್ಥೆ ಯಾರಿಗಿರ್ತಂದ್ರ ಚಾಲ್ತಿ ಖಾತೆ ಯಾರಿಗಿರ್ತದ. ಈ ಸಾಮಾನ್ಯ ಈ ಖಾತೆಯನ್ನು ಸಾಮಾನ್ಯವಾಗಿ ವ್ಯಾಪಾರಸ್ಥರು, ವಾಣಿಜ್ಯೋದ್ಯಮಿಗಳು ಹೊಂದಿರುತ್ತಾರೆ. ಏಕೆಂದರೆ ಈ ಖಾತೆಯಿಂದ ಒಂದು ದಿನಕ್ಕೆ ಎಷ್ಟು ಬಾರಿಯಾದರೂ ಹಣವನ್ನು ತೆಗೆಯುವ ಮತ್ತು ಎಷ್ಟು ಬಾರಿಯಾದರೂ ಹಣವನ್ನು ಹಾಕುವ ಅಧಿಕಾರ ಹೊಂದಿದೆ. ನೀವು ವ್ಯಾಪಾರ ಮಾಡೋರು ಒಂದಿನ ವಾರದಾಗ ಒಂದ್ಸಲ ಎರಡು ಸಲ ಹಾಕ್ರೆ ನಡೀತೇನು? ಎಷ್ಟು ಟ್ರಾನ್ಸಾಕ್ಷನ್ ನಿಮಗೆ ಒಂದಿನಕ್ಕೆ ಸಾವಿರಾರು ಟ್ರಾನ್ಸಾಕ್ಷನ್ ಆಗ್ತಾವ, ಲಕ್ಷಾಂತರ ವ್ಯವಹಾರ ಆಗ್ತದೆ ನೀವು ವ್ಯಾಪಾರಸ್ಥರಿದ್ರಿ ಅಂದ್ರ. ಹಂಗಾಗಿ ನೀವು ಸಿಕ್ಕಾಪಟ್ಟಿ ಬಾರಿ ನೀವೇನ್ ಮಾಡ್ತೀರ ಅಂದ್ರೆ ಹಣವನ್ನ ಹಾಕುವುದು ತೆಗೆದು ಮಾಡುವುದರಿಂದ ನೀವೇನ್ ಮಾಡ್ಬೇಕಂದ್ರ you should open current account. So ನೀವು ಚಾಲ್ತಿ ಖಾತೆ ಅಥವಾ ಕರೆಂಟ್ ಅಕೌಂಟ್ ಅನ್ನ ನೀವೇನ್ ಮಾಡ್ಬೇಕಾಗ್ತಂದ್ರ ಓಪನ್ ಮಾಡ್ಬೇಕಾಗ್ತದ. ಆದರೆ ಇಲ್ಲಿ ಏನದಂದ್ರ ಇದಕ್ಕೆ ಯಾವುದೇ ಬಡ್ಡಿಯನ್ನು ಕೊಡುವುದಿಲ್ಲ, ಒಟ್ಟೆ ಯಾವುದೇ ರೀತಿಯಾದಂತಹ ಬಡ್ಡಿ ಇರುವುದಿಲ್ಲ. ಯಾಕಂದ್ರ ನೀವು ಸಿಕ್ಕಾಬಟ್ಟಿ ಬಾರಿ ಹಣವನ್ನ ಹಾಕ್ತೀರಿ, ಸಿಕ್ಕಾಬಟ್ಟಿ ಬಾರಿ ಹಣವನ್ನ ತಗೋತೀರಿ, ಹಂಗಾಗಿ ನಿಮಗೆ ಯಾವುದೇ ರೀತಿಯಾದಂತಹ ಬಡ್ಡಿ ಸಿಗುವುದಿಲ್ಲ ಅಂತೇಳಿ ನೋಡ್ತೀವಿ. ಯಾಕೆ ಬಡ್ಡಿ ಕೊಡುವುದಿಲ್ಲಪ್ಪ ಅಂದ್ರೆ ನಿಮ್ಮ ಹಣವನ್ನ ಅವರಿಗೆ ಬಳಸ್ಕೊಳಕ್ಕಾಗುವುದಿಲ್ಲ, ಹೌದಾ? ಯಾಕಂದ್ರ ನೀವು ಯಾವಾಗ ಒಯ್ತೀರಂತ ಗೊತ್ತೇ ಆಗುದಿಲ್ಲ. ಈಗ ಇಟ್ರಪ್ಪ ಅಂದ್ರೆ ಅರ್ಧ ತಾಸನೆ ಬಂದು ಒಯ್ಬಹುದು. ಹಂಗಾಗಿ ನಿಮಗೆ ಯಾವುದೇ ರೀತಿಯಾದಂತಹ ಬಡ್ಡಿಯನ್ನ ಕೊಡುವುದಿಲ್ಲ. ಬಟ್ ಇಲ್ಲಿ ಏನದಂದ್ರ ವಾರಕ್ಕೆ ಒಂದೆರಡು ಬಾರಿ ತೆಗೆದುಕೊಳ್ಳಲು ಅವಕಾಶ ಇರುವುದರಿಂದ ಸ್ವಲ್ಪ ಈ ಹಣವನ್ನ ಅವರು ಬಳಸ್ಕೋತಾರ. ಹಂಗಾಗಿ ಒಂದು ನಾಲ್ಕು ಪ್ರತಿಶತದಷ್ಟು ಕಡಿಮೆ ಪ್ರಮಾಣದ ಬಡ್ಡಿಯನ್ನ ಕೊಡುತ್ತಾರ ಅಂತೇಳಿ ನಾವು ನೋಡಬಹುದು. ಮೂರನೇದು ಅವಧಿ ಖಾತೆ. ಈ ಖಾತೆಯಲ್ಲಿ ಈ ಖಾತೆಯಲ್ಲಿ ಹಣವನ್ನು ನಿರ್ದಿಷ್ಟ ಅವಧಿಗೆ ಠೇವಣಿ ಮಾಡಲಾಗುತ್ತದೆ. ಇದನ್ನು ಅವಧಿಯ ಮುನ್ನ ಮರಳಿ ಪಡೆಯುವಂತೆ ಸಾಧ್ಯವಿಲ್ಲ. ಅಂದ್ರೆ ಒಂದು ನಿರ್ದಿಷ್ಟ ಟೈಮಿಗೆ ಐದು ವರ್ಷ ಆಗಿರ್ಬೋದು, ಹತ್ತು ವರ್ಷ ಆಗಿರ್ಬೋದು, ನಾಲ್ಕುನೂರು ದಿನ ಆಗಿರ್ಬೋದು, ಮುನ್ನೂರು ದಿನ ಆಗಿರ್ಬೋದು, ಐವತ್ತು ದಿನ ಆಗಿರ್ಬೋದು, ಈ ರೀತಿ ಒಂದು ಟೈಮ್ ಇರುತ್ತೆ. ನೀವು ಬ್ಯಾಂಕಿಗೆ ಹೋಗಿ ಎಫ್ ಡಿ ಮಾಡ್ಬೇಕಂದ್ರ ಅವರೆಲ್ಲ ಸ್ಕೀಮ್ಗಳು ಹೇಳ್ತಾರೆ. ನೀವೆಷ್ಟು ದಿನ ಡಿಪಾಸಿಟ್ ಮಾಡಿದ್ರೆ ಎಷ್ಟು ಬಡ್ಡಿ ಕೊಡ್ತೀವಿ ಅಂತ ಕೂಡ ಅವ್ರು ಹೇಳ್ತಾರೆ. ಹಂಗಾಗಿ ಬ್ಯಾಂಕಿನಲ್ಲಿ ಒಂದು ನಿರ್ದಿಷ್ಟ ಅವಧಿಗೆ ಠೇವಣಿ ಮಾಡಲಾದ ಹಣವನ್ನು ಅವಧಿ ಖಾತೆ ಎಂದು ಕರೆಯುತ್ತೇವೆ. ಆದರೆ ಈ ಅವಧಿ ಖಾತೆಯಲ್ಲಿರುವಂತಹ ಹಣವನ್ನ, that means fixed deposit ನಲ್ಲಿ ಇರುವಂತಹ ಹಣವನ್ನ ಯಾವಾಗ ಬೇಕಾದಾಗ ತೆಗೆಯಲು ಸಾಧ್ಯವಿಲ್ಲ, ಹೌದಾ? ಆದ್ದರಿಂದ ಇದಕ್ಕೇನ್ ಮಾಡ್ತಾರಂದ್ರ ಅತಿ ಹೆಚ್ಚಿನ ಬಡ್ಡಿ ದರವನ್ನ ಕೊಡ್ತಾರೆ. ಯಾಕೆ ಕೊಡ್ತಾರ ಅಂತೇಳಿ ಅಂದಾಗ, ನಿಮ್ಮ ರೊಕ್ಕ ಐದ್ನೂರು ದಿನ ಅಂತೇಳಿ ನೀವು ಫಿಕ್ಸ್ ಮಾಡಿದ್ರೆ ಅಂದ್ರ ಐದ್ನೂರು ದಿನ ಏನ್ ಮಾಡ್ಬೋದು, ನಿಮ್ಮ ರೊಕ್ಕವನ್ನ ಬಳಸ್ಕೋಬಹುದು. ಇಲ್ಲಿ ನಿಮ್ಮ ರೊಕ್ಕ ಬಳಕೆ ಮಾಡ್ಕೊಳಕ ಚಾನ್ಸಸ್ ಜಾಸ್ತಿ ಇರ್ತದ. ಹಂಗಾಗಿ ಅವಧಿ ಖಾತೆಗೆ ಏನ್ ಮಾಡ್ತಾರಂದ್ರ ಹೆಚ್ಚಿನ ಪ್ರಮಾಣದ, ಆದ್ದರಿಂದ ಅವಧಿ ಖಾತೆಗೆ ಏನ್ ಮಾಡ್ತಾರಂದ್ರ ಹೆಚ್ಚಿನ ಪ್ರಮಾಣದ ಬಡ್ಡಿಯನ್ನ ಕೊಡ್ತಾರ ಅಂತೇಳಿ ನೋಡಬಹುದು. ನೀವು ಬ್ಯಾಂಕಿನಲ್ಲಿ ರೊಕ್ಕ ಇಡಬೇಕಪ್ಪ ಅಂದ್ರ ಅವಧಿ ಖಾತೆಯಲ್ಲಿ ಇಡ್ರಿ. ನನ್ನ ಪ್ರಕಾರ ಬ್ಯಾಂಕ್ನಾಗ ರೊಕ್ಕ ಇಡುವುದು ಮಾತ್ರ ಹುಚ್ಚುತನ ಅಂತೇಳಿ ನಾನು ಹೇಳ್ತೇನೆ. ಅದನ್ನ ಬೇರೆ ಬೇರೆ ಕಡೆಯಲ್ಲಿ ಹೂಡಿಕೆ ಮಾಡಿದ್ರ ನಿಮಗೆ ಇದಕ್ಕಿಂತ ಜಾಸ್ತಿ ಕೊಡ್ತಾರ. ಬಹಳ ಆದ್ರೆ ನಿಮಗೆ ಏನ್ ಮಾಡ್ತಾರೆ, ಇಲ್ಲಿ ಎಂಟು ಪರ್ಸೆಂಟ್ ಕೊಡಬಹುದು. ಉಳಿತಾಯ ಖಾತೆಯಲ್ಲಿದ್ರ ನಾಲ್ಕು ಪರ್ಸೆಂಟ್, ಇಲ್ಲಿ ಆ ಚಾಲ್ತಿ ಖಾತೆಯಲ್ಲಿದ್ರ ನೋ ಇಂಟ್ರೆಸ್ಟ್. ಹಂಗಾಗಿ ನೀವು ಎಂಟು ಪರ್ಸೆಂಟ್ ಇನ್ಫ್ಲೇಷನ್ಗೆ ಸೆಟ್ ಆಗ್ತಾ. ಇನ್ಫ್ಲೇಷನ್ ಅಂದ್ರ ಹಣದುಬ್ಬರ, ವಸ್ತುಗಳ ಬೆಲೆ ಹೆಚ್ಚಳ ಆಗೋದಕ್ಕ ಸರಿ ಆಗ್ತದ. ಆದ್ದರಿಂದ ಹಣವನ್ನ ನೀವು ಬ್ಯಾಂಕಿನಲ್ಲಿ ಬಹಳ ಇಡಬೇಡ್ರಿ. ಒಂದು ವೇಳೆ ನಿಮ್ಗೆ ಒಂದಿಷ್ಟು ಖರ್ಚಿಗೆ ಬೇಕಂದ್ರ ನೀವು ಅಷ್ಟೇ ಇಡಬೇಕು ಹೊರತು ಬ್ಯಾಂಕಿನಲ್ಲಿ ಹಣವನ್ನ ಜಾಸ್ತಿ ಇಡಬೇಡ್ರಿ ಅಂತೇಳಿ ಹೇಳ್ತಾ ನಾವು ಮುಂದಿನ ವಿಡಿಯೋ ಮುಂದಿನ ಕಾನ್ಸೆಪ್ಟಿಗೆ ಹೋಗೋಣ. ಆವರ್ತ ಖಾತೆ. ಈ ಖಾತೆಯ ವಿಶೇಷ ಲಕ್ಷಣವೆಂದರೆ ಹಣವನ್ನು ಕಂತುಗಳ ರೂಪದಲ್ಲಿ ಸ್ವೀಕರಿಸುವ ಮೂಲಕ, ಹೌದಾ, ಕಂತುಗಳ ಅವಧಿ ಮುಗಿದ ನಂತರ ಅಸಲಿನೊಂದಿಗೆ ಬಡ್ಡಿಯನ್ನು ಸೇರಿಸಿ ಗ್ರಾಹಕರಿಗೆ ನೀಡುವ ಖಾತೆಗಿದೆ. ಬಟ್ಟು ಬಹಳ ಬಹಳ ಸಿಂಪಲ್. ನೀವು ನೋಡ್ರಿ, ನಿಮ್ಮ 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 ಮನ್ಯಾಗ ನೂರು ರೂಪಾಯಿ ದಿನ ತುಂಬ್ತಿರ್ತಾರೆ, ಏನು ಪಿಗ್ಮಿ ಅಂತ ಹೇಳಿ ಕರೀತಾರ ನೋಡು, ಅವುಗಳನ್ನ ಆವರ್ತ ಖಾತೆ ಅಂತೇಳಿ ಕರಿತೀವಿ. ಸಣ್ಣ ಸಣ್ಣ ಹಣವನ್ನ ಐವತ್ತು ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆಗಿರ್ಬೋದು, ಐದ್ನೂರು ರೂಪಾಯಿ ಆಗಿರ್ಬೋದು, ಕಂತುಗಳ ರೂಪದಲ್ಲಿ ಹಣವನ್ನು ಕಂತುಗಳ ರೂಪದಲ್ಲಿ ಹಣವನ್ನು ಸ್ವೀಕರಿಸಿ ಆ ಕಂತುಗಳ ಅವಧಿ ಮುಗಿದ ನಂತರ ನಿಮ್ಮ ಅಸಲಿನೊಂದಿಗೆ ಸ್ವಲ್ಪ ಪ್ರಮಾಣದ ಬಡ್ಡಿಯನ್ನು ಸೇರಿಸಿ ನಿಮಗೆ ಒದಗಿಸುವಂತಹ ಖಾತೆಯನ್ನ ಏನಂತೇಳಿ ಕರಿತೀವಿ ಅಂದ್ರ ಆವರ್ತ ಖಾತೆ ಅಂತೇಳಿ ಕರಿತೀವಿ. ಸೊ ಇದು ಕೂಡ ಏನಪ್ಪಾ ಅಂದ್ರೆ ನಾರ್ಮಲ್ ಒಂದು ಇಂಟ್ರೆಸ್ಟ್ ರೇಟ್ ಬರ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಉಳಿತಾಯ ಖಾತೆ ಯಾವ ರೀತಿ ಬರ್ತದಂದ್ರ ಕಡಿಮೆ ಬಡ್ಡಿ ಬರೀತದ. ಸೊ ಎರಡನೇದು ಚಾಲ್ತಿ ಖಾತೆ, ನೋ ಇಂಟ್ರೆಸ್ಟ್, ನೋ ಇಂಟ್ರೆಸ್ಟ್ ಯಾವುದೇ ರೀತಿಯಾದಂತಹ ಬಡ್ಡಿಯನ್ನ ಪಡೆಯುವುದಿಲ್ಲ. ಮೂರನೇದು ಅವಧಿ ಖಾತೆ, ಹೆಚ್ಚಿನ ಬಡ್ಡಿಯನ್ನು ಪಡೆಯುತ್ತದೆ. ನೆಕ್ಸ್ಟ್ ಆವರ್ತ ಖಾತೆ ಏನ್ ಮಾಡ್ತಂದ್ರ ನಾರ್ಮಲ್ ಅವ್ರು ಎಷ್ಟು ಕೊಡ್ತಾರ ಡಿಪೆಂಡ್ ಆಗಿರ್ತದೆ, ನೀವು ಹಣ ಹಾಕೋದ್ರ ಮೇಲೆ ಡಿಪೆಂಡ್ ಆಗಿರ್ತದ ನೋಡ್ತೀವಿ. ನೀವು ಆವರ್ತ ಖಾತೆಯು ಕೂಡ ನಿಮಗೆ ಏನಾಗ್ತಂದ್ರ ಇಂಡೈರೆಕ್ಟ್ಲಿ ಲಾಸ್, ಅದನ್ನ ನೀವು ಬಹಳ ರೀತಿಯಾಗಿ ಅನಲೈಸ್ ಮಾಡಿ. ಫಾರ್ ಎಕ್ಸಾಂಪಲ್ ನೀವು ಆವರ್ತ ಖಾತೆಯಲ್ಲಿ ಹಣ ನೋಡಿದ್ರೆ ಇಲ್ಲಿ ಕೂಡ ಕಡಿಮೆ ಪ್ರಮಾಣದಲ್ಲಿ ಕೂಡ ಬಡ್ಡಿ ಸಿಗ್ತದೆ. ಆದರೆ ಸೊ ಇದು ಕೂಡ ಒಳ್ಳೆಯ ಸೂಚಕ ಅಲ್ಲ. ನೀವೇನ್ ಮಾಡ್ಬೇಕಂದ್ರೆ ಹೂಡಿಕೆ ಮಾಡ್ಬೇಕು. ಹೂಡಿಕೆ ಮಾಡೋದಂದ್ರ ಪ್ಲಾಟ್ ತಗೋರಿ, ಹೌದಾ? ನೆಕ್ಸ್ಟ್ ಶಾಪ್, ನೀವು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ರಿ. ಬಟ್ ಹಣವನ್ನ ಏನ್ ಮಾಡ್ತೀರ ಅಂದ್ರೆ ಬ್ಯಾಂಕುಗಳಲ್ಲಿ ಇಟ್ಟಾಗ ಅದು ನಿಮಗೆ ಕಡಿಮೆ ಪ್ರಮಾಣದ ಇಂಟ್ರೆಸ್ಟ್ ಕೊಡ್ತದ. ಯಾವುದೇ ಖಾತೆಗಳು ನನ್ನ ಪ್ರಕಾರ ಮತ್ತೆ ಎಕ್ಸಾಮ್ದಾಗ ಬರದ್ರಿ, ಯಾವುದೇ ಖಾತೆಗಳೇನಪ್ಪಾ ಅಂದ್ರ ಸೊ ಹಣವನ್ನ ಹಾಕ್ಲಕ್ಕ ಅಷ್ಟು ರೆಲೆವೆಂಟ್ ಆದಂತ ಕೆಲಸ ಅಲ್ಲ ಅಂತೇಳಿ ನಾವು ನೋಡ್ತೀವಿ. ಹಣವನ್ನ ಏನ್ ಮಾಡ್ರಪ್ಪ ಅಂದ್ರೆ ಆದಷ್ಟು ನೀವು ವ್ಯವಹಾರದಲ್ಲಿ ಹೂಡಿಕೆ ಮಾಡ್ರಿ. ಒಂದು ವೇಳೆ ಆಗ್ಲಿಕ್ಕಪ್ಪ ಅಂದ್ರ ನೀವು ಯಾವ್ದಾದ್ರು ಒಂದು ಖಾತೆ, ನಿಮಗೆ ಯಾವ ಖಾತೆ ಲೈಕ್ ಆಗ್ತದಲ್ಲ ಆ ಖಾತೆಯಲ್ಲಿ ಇಟ್ಟಾಗ ನಿಮಗೆ ಏನಾಗ್ತಂದ್ರ ಯಾವ ರೀತಿ ಇಂಟ್ರೆಸ್ಟ್ ಬರ್ತದೆ ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ಪ್ರಕಾರ ನೀವು ಮುಂದಕ್ಕೆ ಹೋಗಬಹುದು ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ವಾಣಿಜ್ಯ ಬ್ಯಾಂಕುಗಳು ನಿರ್ವಹಿಸುವ ಎರಡನೇ ಕಾರ್ಯ ಯಾವುದು ಅಂತೇಳಿ ಅಂದಾಗ ಸಾಲಗಳನ್ನ ನೀಡುತ್ತದೆ. ಸಾಲಗಳು ವಾಣಿಜ್ಯ ಬ್ಯಾಂಕುಗಳು ಸಾರ್ವಜನಿಕರಿಗೆ ನೀಡುವ ಹಲವು ಸಾಲಗಳಲ್ಲಿ, ಹೌದಾ, ಇವುಗಳು ಪ್ರಮುಖವಾಗಿವೆ. ಅಂದ್ರ ನೀವು ಕೃಷಿ ಅಗ್ರಿಕಲ್ಚರ್ ಲೋನ್ ತೋತ್ರಿ, ಕೃಷಿ ತೋತ್ರಿ, ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ಲಕ್ ಲೋನ್ ತೋತ್ರಿ, ನೆಕ್ಸ್ಟ್ ಶಿಕ್ಷಣಕ್ಕಾಗಿ ಲೋನ್ ತೋತ್ರಿ, ವ್ಯಾಪಾರಕ್ಕಾಗಿ ಲೋನ್ ತೋತ್ರಿ, ಆರೋಗ್ಯಕ್ಕಾಗಿ ಲೋನ್ ತೋತ್ರಿ, ವಿಮೆಗಾಗಿ ಲೋನ್ ತೋತ್ರಿ, ಹಲವಾರು ರೀತಿಯ ಲೋನ್ಗಳನ್ನ ತೋತ್ರಿ. ಇವೆಲ್ಲಾ ಲೋನುಗಳನ್ನ ಎರಡು ಭಾಗಗಳನ್ನಾಗಿ ವಿಂಗಡಿಸಿದ, ಒಂದು ಅಲ್ಪಾವಧಿಯ ಸಾಲಗಳು, ಇನ್ನೊಂದು ದೀರ್ಘಾವಧಿಯ ಸಾಲಗಳು. ಹಾಗಾಗಿ ವಾಣಿಜ್ಯ ಬ್ಯಾಂಕುಗಳು ತನ್ನ ಗ್ರಾಹಕರಿಗೆ ಕಡಿಮೆ ಅವಧಿಗೆ ಒದಗಿಸುವಂತಹ ಹಣಕಾಸಿನ ಸಹಾಯವನ್ನು ಅಲ್ಪಾವಧಿಯ ಸಾಲಗಳು ಎಂದು ಕರೆಯುತ್ತೇವೆ. ಅಲ್ಪಾವಧಿ means short term loan, short term loan, short term loan ಕಡಿಮೆ ಅವಧಿಗೆ ನಿಮಗೆ ಸಾಲವನ್ನ ಕೊಡುತ್ತದೆ, ಅದನ್ನ ಅಲ್ಪಾವಧಿ ಸಾಲ ಅಂತೇಳಿ ಕರಿತೀವಿ. ಅದು ಕೃಷಿ ಆಗಿರ್ಬೋದು, ಕೈಗಾರಿಕೆ ಆಗಿರ್ಬೋದು, ಯಾವುದಕ್ಕೆ ಬೇಕಾದಕ್ಕೆ ನೀವು ಸಾಲ ತಗೋಬಹುದು, ಅದು ನಿಮಗೆ ಬಿಟ್ಟಿದ್ದು. ಅವಧಿ ಡಿಪೆಂಡ್ ಆಗಿತ್ತು ಅಂದ್ರೆ ಅದು ಅಲ್ಪಾವಧಿ. ನೆಕ್ಸ್ಟ್ ದೀರ್ಘಾವಧಿ ಸಾಲ ಎಂದರೆ ವಾಣಿಜ್ಯ ಬ್ಯಾಂಕುಗಳು ತನ್ನ ಗ್ರಾಹಕರಿಗೆ ಹೆಚ್ಚಿನ ಸಾಲವನ್ನು ಅಥವಾ ಹೆಚ್ಚಿನ ಅವಧಿಗೆ ಸಾಲವನ್ನು ನೀಡುತ್ತದೆ. ಅಂತಹ ಸಾಲವನ್ನು ದೀರ್ಘಾವಧಿಯ ಸಾಲಗಳು ಎಂದು ಕರೆಯುತ್ತೇವೆ. That means long term, long term loan ಅಂತೇಳಿ ಕೂಡ ಇದನ್ನು ನಾವೇನ್ ಮಾಡ್ತೀವಿ, ಕರಿತೀವಿ. ಓಕೆ, ಮುಂದೆ ಹೋಗೋಣ. ಮುಂಗಡಗಳು ಎಂದರೆ, ಮುಂಗಡಗಳಂದ್ರ ನಿಮ್ ದೋಸ್ತ್ ನಿಮಗೆ ಫೋನ್ ಮಾಡ್ಯಾನ, ದೋಸ್ತ ನಾನು ಒಂದ್ ಐದು ಸಾವಿರ ರೂಪಾಯಿ ಬೇಕಾಗ್ಯಾವ, ಅರ್ಜೆಂಟ್ ಕೊಡು, ನಾನು ನಿನಗೆ ಸಂಜೆ ಕಡೆ ಕೊಡ್ತೇನೆ. ಹೌದಾ? ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ಮುಂಗಡ, ಅಥವಾ ಹಳ್ಳಿ ಕಡೆ ಇದನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಕೈಗಡ ಅಂತೇಳಿ ಕರಿತೀವಿ. ಮನುಷ್ಯರು ಮನುಷ್ಯರು ಅಥವಾ ವ್ಯಕ್ತಿ ವ್ಯಕ್ತಿಗಳ ಮಧ್ಯದಲ್ಲಿ ತಗೊಂಡೇವು ಅಂದ್ರ ಕೈಗಡ ಆಗ್ತದ. ಸೊ ಬ್ಯಾಂಕು ಬ್ಯಾಂಕುಗಳು ತಗೊಂಡು ಅಂದ್ರ ಮುಂಗಡ ಆಗ್ತದ. ಬ್ಯಾಂಕುಗಳು ಒದಗಿಸುವ ಸಾಲಕ್ಕೆ ಅತ್ಯಲ್ಪ ಅವಧಿಯಲ್ಲಿ ಮರುಪಾವತಿ ಬೇಕಾದಂತ ಹಣವನ್ನ ಕೈಗಡ ತೊಗೊಂಡಿದ್ದು ಬಹಳ ದಿನ. ಕೈಗಡ ಅಂದ್ರ ನೀವು ಫೋನ್ ಹಚ್ಚಿ ಜಲ್ದಿ ಕೊಡ್ತೀನಿ, ಎಡ್ಡೆ ದಿನದ ಕೊಡ್ತೀನಿ ಅಂತ ಇಸ್ಕೋತಿರಲ್ಲ, ಅದೇ ಏನಪ್ಪಾ ಅಂದ್ರೆ ಮುಂಗಡ. ಅದು ಅವಧಿ ಏನಿರ್ತದ? ಅತ್ಯಲ್ಪ ಅವಧಿ ಇರ್ತದ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಮುಂಗಡಗಳು ಅಂತೇಳಿ ಕರಿತೀವಿ. ವಾಣಿಜ್ಯ ಬ್ಯಾಂಕುಗಳು ಒದಗಿಸುವ ಸಾಲಕ್ಕೆ ಅಲ್ಪಾವಧಿಯಲ್ಲಿ ಮರುಪಾವತಿ ಮಾಡಬೇಕಾದಂತಹ ಉದ್ದೇಶವನ್ನು ಹೊಂದಿರುತ್ತದೆ. ಆದ್ದರಿಂದ ಅಲ್ಪಾವಧಿ ಇತ್ತಪ್ಪ ಅಂದ್ರ ಅತ್ಯಲ್ಪಾವಧಿ, ಅಲ್ಪಾವಧಿ ಅಲ್ಲ, ಅಲ್ಪಾವಧಿ ಸಾಲ ಅಂದ್ರೆ ಅಚ್ಚಗಡೆ ಬರ್ತದೆ ಮತ್ತ ದೀರ್ಘಾವಧಿ ಅಂದ್ರೆ ಜಾಸ್ತಿ ಅವಧಿಗೆ, ಬಟ್ ಅಲ್ಪಾವಧಿಗಿನ ಕಡಿಮೆ ಅವಧಿ ಎರಡು ದಿನವೋ ಮೂರು ದಿನವೋ ಈ ರೀತಿ ಅತ್ಯಲ್ಪ ಅವಧಿಯಲ್ಲಿ ನೀವೇನ್ ಮಾಡ್ಬೇಕಾಗ್ತದಂದ್ರ ಆ ಹಣವನ್ನ ಮರುಕಳಿಸಬೇಕಾಗ್ತದ, ಮರಳಿ ಕೊಡಬೇಕಾಗ್ತದ. ಅಂತವುಗಳನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಮುಂಗಡಗಳು ಅಂತೇಳಿ ಕರಿತೀವಿ. ಒಟ್ಟಾರೆಯಾಗಿ ವಾಣಿಜ್ಯ ಬ್ಯಾಂಕುಗಳು ಠೇವಣಿದಾರರು ಪಾವತಿಸುವ ಬಡ್ಡಿ ದರರು ಹೌದಾ? ಒಟ್ಟಾರೆಯಾಗಿ ವಾಣಿಜ್ಯ ಬ್ಯಾಂಕುಗಳು ವಾಣಿಜ್ಯ ಬ್ಯಾಂಕುಗಳು ಏನ್ ಮಾಡ್ತಾವ ಅಂದ್ರ ಠೇವಣಿದಾರರಿಗೆ ಪಾವತಿಸುವಂತಹ ಬಡ್ಡಿ ದರವು ಕಡಿಮೆ ಇರ್ತದ. ನೆಕ್ಸ್ಟ್ ಅದೇ ರೀತಿ ಸಾಲಗಳನ್ನ ನೀಡುವ ಸಾಲಗಳನ್ನ ನೀಡುವಾಗ ಪಾ ಸಾಲ ಸಾಲವನ್ನ ಸಾಲವನ್ನ ನೀಡುವಾಗ ಪಾವತಿಸುವ ಬಡ್ಡಿ ದರ ಅಧಿಕವಾಗಿರ್ತದ. ಇವೆರಡರ ನಡುವಿನ ವ್ಯತ್ಯಾಸವನ್ನ ನಾ ಏನಂತೇಳಿ ಕರಿತೀವಿ ಅಂದ್ರ ಹರವು ಅಂತೇಳಿ ಕರಿತದ. ಇದನ್ನ ಎರಡು ಮಾರ್ಕ್ಸ್ ಪ್ರಶ್ನೆ ಬರುತ್ತೆ ನೋಡ್ರಿ, ಹೌದಾ? ಒಟ್ಟಾರೆಯಾಗಿ ವಾಣಿಜ್ಯ ಬ್ಯಾಂಕುಗಳು ಠೇವಣಿದಾರರಿಗೆ ಪಾವತಿಸುವ ದರವು ಮತ್ತು ಸಾಲದಾರರಿಗೆ ವಿಧಿಸುವ ಬಡ್ಡಿ ದರಕ್ಕಿಂತಲೂ ಕಡಿಮೆಯಾಗಿರ್ತದೆ. ಅಂದ್ರೆ ಠೇವಣಿದಾರರಿಗೆ ಕಡಿಮೆ ಕೊಡ್ತದಂತ, ಸಾಲಗಾರರಿಗೆ ಏನ್ ಮಾಡ್ತದಂದ್ರ ಜಾಸ್ತಿ ಬಡ್ಡಿ ಕೊಡ್ತದ. ಇವೆರಡರ ನಡುವರೆಗಿನ ವ್ಯತ್ಯಾಸವನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಹರವು, ಹರಿವಲ್ಲ, ಹರಿವು ಅಂದ್ರೆ ಮತ್ತೆ ರಾಷ್ಟ್ರೀಯ ವರಮಾನದ ಬರ್ತ ಹರವು ಎಂದು ಕರೆಯುತ್ತೇವೆ ಅಂತೇಳಿ ಕರಿತೀವಿ. ಈ ಹರವು ವಾಣಿಜ್ಯ ಬ್ಯಾಂಕುಗಳು ಗಳಿಸುವಂತಹ ಲಾಭಗಳಾಗಿದೆ ಅಂತೇಳಿ ನಾವು ನೋಡ್ತೀವಿ. ವಾಣಿಜ್ಯ ಬ್ಯಾಂಕುಗಳು ಎರಡು ರೀತಿಯ ಕಾರ್ಯಗಳನ್ನ ಮಾಡ್ತದ. ಒಂದು ಅಲ್ಪ ಒಂದು ಏನಪ್ಪಾ ಅಂದ್ರೆ ಠೇವಣಿಗಳನ್ನ ಸಂಗ್ರಹಿಸುವುದು, ಇನ್ನೊಂದು ಸಾಲ ಸೌಲಭ್ಯವನ್ನು ನೀಡುವುದು. ಠೇವಣಿಗಳಲ್ಲಿ ನಾಲ್ಕು ಪ್ರಕಾರಗಳು: ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಅವಧಿ ಖಾತೆ, ಆವರ್ತ ಖಾತೆ. ನೆಕ್ಸ್ಟ್ ಸಾಲಗಳನ್ನು ನೀಡುವುದರಲ್ಲಿ ಎರಡು ಪ್ರಕಾರಗಳು: ಅಲ್ಪಾವಧಿಯ ಸಾಲ, ದೀರ್ಘಾವಧಿಯ ಸಾಲ ಮತ್ತು ಮುಂಗಡಗಳು ಅಂತೇಳಿ ಬರೆದು ಕನ್ಕ್ಲೂಷನ್ ಅನ್ನ ಬರೆದಾಗ ನಿಮಗೆ ಎಲ್ಲಾ ಮಾರ್ಕ್ಸ್ಗಳು ಬರುವಂತಹ ಸಾಧ್ಯತೆಗಳಿರ್ತದ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.